ಯೋನನು ನಿನೆವೆ ಪಟ್ಟಣದಲ್ಲಿ ಒಂದು ಗುಡ್ಡದ ಹತ್ರ ಹೋಗಿ ಕೂತಿಕೊಂಡು ಒಂದು ಗುಡಿಸಲನ್ನು ಮಾಡಿಕೊಂಡು ಆ ನಿನೆವೆ ಪಟ್ಟಣವು ನೋಡುತ್ತಾ ಕೂತಿದ್ದನು. ಆ ಗುಡಿಸಲನ್ನು ಮಾಡಿದರೂ ಕೂಡ ಅವನಿಗೆ ಬಿಸಿಲು ಬಹಳಷ್ಟು ತಾಕ್ತಾ ಇತ್ತು. ಆದರೂ ಸಹ ಅವನಿಗೆ ನೆಮ್ಮದಿ ಆಗಲಿಲ್ಲ, ತೃಪ್ತಿ ಆಗಲಿಲ್ಲ. ಯೋನನು ಕೋಪ ಮಾಡಿಕೊಂಡು ದೇವರ ಮೇಲೆ ಸಿಟ್ಟುಗೊಳ್ತಾ ಇದ್ದನು. ಆ ಸಮಯದಲ್ಲಿ ಅವನು ಆ ಗುಡಿಸಲಿನಲ್ಲಿ ಹಾಗೇ ಮಲ್ಕೊಂಡನು. ದೇವರು ಅವನ ಸಂಗಡ ಇದ್ದದರಿಂದ ಅದೇ ಕ್ಷಣದಲ್ಲಿ ಒಂದು ಸೂರ್ಯ ಗಿಡವನ್ನ ದೇವರು ಆ ಸ್ಥಳದಲ್ಲಿ ಹುಟ್ಟಿಸಿ ಆ ಸೂರ್ಯ ಗಿಡವು ಅವನ ಗುಡಿಸಲಿನ ಮೇಲೆಲ್ಲ ಹರಡಿತ್ತು. ಆ ಸೂರ್ಯ ಗಿಡದ ಮೇಲೆ ಹರಡಿರುವಂಥ ಸಮಯದಲ್ಲಿ ಆ ಸೂರ್ಯ ಗಿಡವು ಅದರ ಎಲ್ಲ ಮಕ್ಕಗಳು ಗುಡಿಸಲಿನ ಮೇಲ್ಗಡೆ ಇದ್ದು. ಇವತ್ತು ದೇವರು ನಮ್ಮ ಸಂಗಡ ಇರುವಾಗ ನಮ್ಮ ಕುಟುಂಬದಲ್ಲಿರುವಂಥ ಪ್ರತಿ ಒಂದು ಮಕ್ಕಗಳು ಆತನ ಕಡೆಗೆ ಇರ್ತವೆ. ದೇವರು ಆ ಯೌನನ ಸಂಗಡ ಇದ್ದ ಸಲುವಾಗಿ ದೇವರು ಯೌನನಿಗೆ ಒಂದು ನೆರಳನ್ನು ಮಾಡಿದನು. ಇವತ್ತು ನಮ್ಮ ನಿಮ್ಮ ಜೊತೆ ದೇವರಿರುವಂಥ ಸಮಯದಲ್ಲಿ ಪ್ರತಿ ಒಬ್ಬರಿಗೂ ಆತನು ಒಂದು ನೆರಳನ್ನು ಮಾಡುವಂತನಾಗಿದ್ದಾನೆ.
ये बेल कहां से आई?
ಆ ನೆರಳನ್ನು ನೋಡಿ ಯೌನನು ಬಹಳ ಸಂತೋಷಪಟ್ಟನು.
यहोवा को अब भी मेरी परवाह है।
ಇದು ದೇವರು ಮಾಡಿದ ನೆರಳು. ಇವತ್ತು ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಅನೇಕ ನೆರಳುಗಳನ್ನು ಮಾಡುತ್ತಾನೆ. ಯಾವಾಗ ದೇವರು ನಮ್ಮ ಸಂಗಡ ಇರ್ತಾನೋ ಅನೇಕ ನೆರಳುಗಳನ್ನು, ಆಶ್ಚರ್ಯಕರವಾಗಿರುವಂಥ ನೆರಳುಗಳು ದೇವರು ಮಾಡ್ತಾನೆ. ಯೌನನ ಜೀವಿತದಲ್ಲಿ ಆಶ್ಚರ್ಯಕರವಾಗಿರುವಂಥ ನೆರಳನ್ನು ದೇವರು ಮಾಡಿದನು. ಇವನು ನೆರಳು ಮಾಡಿದರೂ ಕೂಡ ಆ ನೆರಳಿನಲ್ಲೇ ಹಾಗೇ ಕೂತ್ಕೊಂಡನು. ಅದು ದೇವರಿಗೆ ಇಷ್ಟ ಆಗಲಿಲ್ಲ. ಆ ನೆರಳನ್ನೇ ಕೂತ್ಕೊಂಡು ಎದ್ದಿ ತನ್ನ ಕೆಲಸಕ್ಕಾಗಿ ಹೋಗಬೇಕಾಗಿತ್ತು. ದೇವರಿಗೆ ಅದು ಆಗದೆ ಹೋಗಿರುವಂಥ ಸಮಯದಲ್ಲಿ ದೇವರು ಒಂದು ಹುಳವನ್ನ ಏರ್ಪಡಿಸಿದನು. ಒಂದು ಹುಳವನ್ನ ದೇವರು ಆ ಗುಡಿಸಲಿನ ಕಡೆಗೆ ಬಿಟ್ಟಿರುವಂಥ ಸಮಯದಲ್ಲಿ ಆ ಹುಳವು ಆ ಸೂರ್ಯ ಗಿಡವನ್ನು ಬೇರನ್ನ ತಿಂದಿತ್ತು. ತಿಂದಿರುವಂಥ ಸಮಯದಲ್ಲಿ ಆ ಒಂದು ಸೂರ್ಯ ಗಿಡವು ಒಣಗಿ ಹೋಗಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಹುಳ ಕೂಡ ದೇವರ ಕೆಲಸವನ್ನ ಪೂರ್ತಿಯಾಗಿ ಮಾಡಿತು. ಹುಳವು ಅರ್ಧ ತಿಂದು ಅರ್ಧ ಬಿಟ್ಟು ಹೋಗ್ಲಿಲ್ಲ, ಅದು ಪೂರ್ತಿ ಕೆಲಸವನ್ನು ಮಾಡುವುದಕ್ಕೆ ಪ್ರಾರಂಭಿಸಿತ್ತು.
ಯಾವಾಗ ದೇವರು ನಮಗೆ ಕೊಟ್ಟಿರುವಂಥ ಕೆಲಸವನ್ನ ಪೂರ್ತಿಯಾಗಿ ಮಾಡುವಂಥ ದೇವರ ಮಕ್ಕಳ ನಾವಾಗಿರಬೇಕು. ಇಲ್ಲಿ ಸೂರ್ಯ ಗಿಡ ಕೂಡ ತಮ್ಮ ಎಲ್ಲ ಮಖಗಳು ಆ ಗುಡಿಸಲಿನ ಮೇಲೆ ಹರಡುವ ಹಾಗೆ ಮಾಡಿತ್ತು. ಹುಳ ಕೂಡ ದೇವರ ಅಪ್ಪಣೆದ ಮೇರೆಗೆ ಆ ಕೆಲಸವನ್ನ ಪೂರ್ತಿ ಮಾಡಿತ್ತು. ಪ್ರೀತಿಯ ದೇವರ ಮಕ್ಕಳೇ, ದೇವರು ಇವತ್ತಿನ ದಿವಸ ನಮ್ಮ ಸಂಗಡ ಇರುವಾಗ ನಮ್ಮ ಎಲ್ಲ ಮಖಗಳು ದೇವರ ಕಡೆಗೆ ಇರಬೇಕು. ಮತ್ತು ಹುಳ ಕೂಡ ಯಾವ ರೀತಿ ತನ್ನ ಕೆಲಸವನ್ನ ಪೂರ್ತಿಯಾಗಿ ಮಾಡಿತ್ತಲೋ, ಇವತ್ತು ದೇವರು ನಮಗೂ ಕೊಟ್ಟಿರುವಂಥ ಕೆಲಸವನ್ನ ಪೂರ್ತಿಯಾಗಿ ಮಾಡಿರುವಾಗ ದೇವರು ನಮ್ಮ ನಿಮ್ಮ ಕುರಿತಾಗಿ ಬಹಳ ಸಂತೋಷ ಪಡ್ತಾನೆ.
Hey, yo, I'm Jordan.
ದೇವರಿಗೆ ಸ್ತೋತ್ರ. ಈ ವಾಕ್ಯ ನಿಮಗೆ.